BJP ಏನು ಮಾಡ್ತಾರೆ ಅಂತಂದ್ರೆ ಇಶ್ಯೂನ ಕ್ರಿಯೇಟ್ ಮಾಡ್ತಾರೆ. ಯಾಕಂದ್ರೆ ಬೇಸಿಕ್ ಇಶ್ಯೂಗಳನ್ನ ಕೇಳಬಾರ್ದು ಅವರಿಗೆ. ಪೆಹಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ನಲ್ಲಿ ಐದಾರು ಜನ ಟೆರರಿಸ್ಟ್ ಫೋಟೋಗಳು ತೋರಿಸಿದ್ರು. ಯಾರು ತೋರಿಸಿದ್ರು, ಏನಾಯ್ತು ಅದ್ರ ಬಗ್ಗೆ ಕೇಳ್ಬೇಕಲ್ಲ, ಅದ್ಯಾಕೆ ಬಿಡ್ಬೇಕು ನಾವು? ಪ್ರತಿ ಸಲ ಬಂದ್ರೆ ಅದನ್ನೇ ಕೇಳ್ರಿ, ಯಾಕೆ ಕೇಳಂಗಿಲ್ಲ ನಾವು? ಅದನ್ನ ಕೇಳಿದ್ಮೇಲೆ ಮುಂದೆ ಅದ್ರ ಬಗ್ಗೆ ಅವ್ರು ಬೇರೆ ಪ್ರಶ್ನೆ ಮಾಡ್ಲಿ. ಸುಮ್ಮನೆ ಯಾವುದೋ ಕೆಲ್ಸಕ್ಕೆ ಬರೋದು, ಸುಮ್ಮನೆ ತೊಗೊಳೋದು, ಸಣ್ಣ ಸಣ್ಣ ವಿಷಯಗಳು ಎಲ್ಲರ ದಿನ ಬೆಳಗ್ಗೆ ಸಾಯಂಕಾಲ ಮಾತಾಡ್ಬಿಡೋದು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಏನ್ ಹೇಳಿದ್ರು, ಹೈಕಮಾಂಡ್ ಅಂತಕ್ಕಂಥ ಅರ್ಥ ನಮಗಿರ್ತಕ್ಕಂಥ ಸೋನಿಯಾ ಗಾಂಧಿ ಅವರು ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ನಮ್ಮ ಪಕ್ಷದ ಯಾವುದೇ ವಿಚಾರಗಳನ್ನ ಅವ್ರಿಗೆ ಹೇಳ್ತಕ್ಕಂಥದ್ದಿದೆ. ಅಧ್ಯಕ್ಷರಿದ್ರು ಕೂಡ ನಮಗೆ ಹೈಕಮಾಂಡ್ ಅಂತಕ್ಕಂಥದ್ದು ಅವರು ಗೌರವಪೂರ್ವಕ ಹೇಳಿರ್ತಕ್ಕಂಥದ್ದು. ಅದನ್ನೇ ಬಹಳ ದೊಡ್ಡ ಚರ್ಚೆನಾ? ಭಾರಿ ಪವರ್ಫುಲ್ ಅಂತ ನಾವು ಹೇಳ್ತೀವಿ. ನಿಮ್ದೇನು ಪವರ್ಫುಲ್ ಐತೆ? ಇವ್ರದ್ದೇನು ಪವರ್ಫುಲ್ ಇಂಜಿನ್ಗಳು ಅವ್ರು ಅಲ್ಲ ನೋಡಿವಲ್ಲ, ಎಲ್ಲಿ ಏನೇನು ಹೋಗಿ ಮಾತನಾಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ನೋಡ್ರಿ, ದೇಶದ ಏನು ಸಮಸ್ಯೆಗಳಿದಾವೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ವಿನಾ ಹೊರ್ತು ಯಾವ್ದು ಇರೋದಿಲ್ಲ ಅದನ್ನೇ ಬಹಳ ಜಾಸ್ತಿ ಪ್ರಮುಖವಾಗಿ ಚರ್ಚೆಗೆ ತರೋದು, ಯಾವ್ದು ಬ್ಯಾಡ ಇರ್ತದೆ ಅದನ್ನೇ ಒಂದು ಅಜೆಂಡಾ ಪುಷ್ ಮಾಡೋದು, ಇಡೀ ಭಾರತ ಜನಕ್ಕೆ ಅದ್ರ ಬಗ್ಗೆ ಮಾತನಾಡ್ಸೋದಿದೆ. ಈ ಟ್ರಿಕ್ ಬಿಟ್ರೆ ಈ ಟ್ರಿಕ್ ಹೊರಗೆ ಬರಕ್ ಹೇಳ್ರಿ. ಚೈನಾಗೆ ಇಂಡಿಯಾಗೆ ಹೋಲ್ಸ್ಕೊಂಡು ಮಾತಾಡೋಣ. ಇವತ್ತು ಡಿ ಎ ಪಿ ಸಿಗ್ತಾ ಇಲ್ಲ, ರೈತರ ಕಾಂಪ್ಲೆಕ್ಸ್ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಇವತ್ತು ಚೈನಾ ಪ್ರಮುಖವಾಗಿ ಇವ್ರು ಹೇಳ್ತಾ ಇದ್ರು, ಚೈನಾ ಪ್ರಾಡಕ್ಟ್ನ ನೀವು ಬೈಕಾಟ್ ಮಾಡ್ರಿ ಅಂತ ಇವಾಗ ಹೇಳಿದ್ರು ನರೇಂದ್ರ ಮೋದಿ ಸಾಹೇಬ್ರು. ಇಂಪೋರ್ಟ್ ಮಾಡೋರು ಯಾರು? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೇಳ್ಬೇಕಲ್ಲ, ಇಂಪೋರ್ಟ್ ಮಾಡೋದು ಇವರೇ. ಇವರೇ ಬಂತ ಹೇಳ್ತಾರೆ ಚೈನಾ ಪ್ರಾಡಕ್ಟ್ ಯೂಸ್ ಮಾಡಬೇಡ್ರಿ ಅಂತ ಹೇಳಿ. ಯಾಕೆ ಹೇಳ್ತೀರಿ ನೀವು? ಇವಾಗ ಹನ್ನೊಂದು ವರ್ಷ ಏನ್ ಮಾಡ್ತಿದ್ರಿ? ಚೈನೀಸ್ ಪ್ರೆಸಿಡೆಂಟ್ ಕರ್ಕೊಂಬಂದು ತೊಟ್ಲ ನೀವೇ ತೂಗ್ತಿದ್ರಲ್ಲ ಅವಾಗ. ಇವತ್ತು ಹೇಳ್ತೀರಾ ಚೈನೀಸ್ ಪ್ರಾಡಕ್ಟ್ ತಗೋಬೇಡ್ರಿ ಅಂತ ಹೇಳಿ. ಯಾಕೆ ನೂರ ಐವತ್ತು ಬಿಲಿಯನ್ ಡಾಲರ್ ಆಗಿದೆ ಇವತ್ತು ಇಂಪೋರ್ಟ್, ಅದಕ್ಕೆ ಇವಾಗ ಶುರು ಆಯ್ತಾ ನಿಮ್ದು?